ಏ ಬಿಡಪ್ಪ, ನನ್ಗೆ ಹತ್ತೊಂಬತ್ತು ಕಂತಿನವರೆಗೂ ಬಂದ್ಬಿಟ್ಟಿದೆ, ಇನ್ನು ಇಪ್ಪತ್ತನೇ ಕಂತಿನ ಬರಲ್ವಾ ಅಂತ ಅನ್ಕೊಬಹುದು. ಖಂಡಿತವಾಗಿಯೂ ಕೂಡ ಬರೋದಿಲ್ಲ ಕೆಲವೊಬ್ಬರಿಗೆ. ಯಾಕಂತಂದ್ರೆ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಇವತ್ತಿನ ನಮ್ಮ ಈ ವಿಡಿಯೋ ರೈತರಿಗೆ ತುಂಬಾ ಸ್ಪೆಷಲ್ ಅಂತ ಹೇಳ್ಬಹುದು. ಯಾಕಂತಂದ್ರೆ ಇವತ್ತಿನ ನಮ್ಮ ಈ ವಿಡಿಯೋದಲ್ಲಿ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ಒಂದು ಯೋಜನೆಯ ಇಪ್ಪತ್ತನೇ ಕಂತಿನ ಹಣ ಜೂನ್ ತಿಂಗಳಲ್ಲೇ ಬರ್ಬೇಕಾಗಿತ್ತು, ಆದ್ರೆ ಇನ್ನೂ ಕೂಡ ಬಂದಿಲ್ಲ. ಆದರೆ ನಿಮ್ಗೆ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಇಪ್ಪತ್ತನೇ ಕಂತಿನ ಹಣ ಬರಬೇಕು ಅಂತ ಹೇಳಿದ್ರೆ ನೀವು ಈ ಒಂದು ಸಣ್ಣ ಕೆಲಸವನ್ನ ಮಾಡಿರ್ಲೇಬೇಕು. ಈ ಒಂದು ಕೆಲಸವನ್ನ ನೀವು ಮಾಡಿದ್ರಿ ಅಂದ್ರೆ ಮಾತ್ರ ನಿಮ್ಗೆ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಇಪ್ಪತ್ತನೇ ಕಂತಿನ ಹಣ ಬರುತ್ತೆ ಅಂತ ಹೇಳಲಾಗ್ತದೆ. ನೀವು ಸಣ್ಣ ಮಿಸ್ಟೇಕ್ ಮಾಡಿದ್ರು ಕೂಡ ನಿಮ್ಗೆ ಈ ಒಂದು ಯೋಜನೆಯ ಇಪ್ಪತ್ತನೇ ಕಂತಿನ ಹಣ ಬರೋದಿಲ್ಲ. ಹಾಗಾದ್ರೆ ಏನ್ ಕೆಲಸ ಮಾಡಬೇಕು, ಹೇಗ್ ಮಾಡಬೇಕು, ಇದಕ್ಕಿರ್ತಕ್ಕಂಥ ಆಪ್ಷನ್ಸ್ ಏನು, ಎಲ್ಲವನ್ನೂ ಕೂಡ ಕಂಪ್ಲೀಟ್ ಆಗಿ ನಿಮ್ ಜೊತೆ ಹೇಳ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ಸ್ನೇಹಿತರೆ, ನೀವಿನ್ನ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆ ನಮ್ಮೆಲ್ಲ ರೈತ ಬಾಂಧವರಿಗೂ ಕೂಡ ಈ ವಿಡಿಯೋವನ್ನ ಶೇರ್ ಮಾಡಿ. ನಾನು ವಿಮಲಾ ನಾಗರಾಜ್. ಸ್ನೇಹಿತರೆ, ಇವತ್ತಿನ ನಮ್ಮ ಈ ವಿಡಿಯೋದಲ್ಲಿ ಪಿಎಂ ಕಿಸಾನ್ ಯೋಜನೆಯ ಎರಡು ಸಾವಿರ ರೂಪಾಯಿ ಹಣ ನಿಮ್ಮ ಖಾತೆಗೆ ಬರಬೇಕು, ಅದು ಕೂಡ ತಪ್ಪದೇ ಬರಬೇಕು, ಇಪ್ಪತ್ತನೇ ಕಂತಿನ ಹಣ ನಿಮ್ಮ ಖಾತೆಗೆ ಬರಬೇಕು ಅಂತಂದ್ರೆ ಏನ್ ಮಾಡಬೇಕು ಅನ್ನೋದ್ರ ಬಗ್ಗೆ ಹೇಳ್ಕೊಡ್ತಾ ಹೋಗ್ತೀನಿ. ಸ್ನೇಹಿತರೆ, ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಹಣ ವರ್ಷದಲ್ಲಿ ಮೂರ್ ಟೈಮ್ ಬರುತ್ತೆ. ಫೆಬ್ರವರಿ, ಜೂನ್ ಮತ್ತೆ ಅಕ್ಟೋಬರ್ ತಿಂಗಳಲ್ಲಿ ಬರುತ್ತೆ, ಆಯ್ತಾ? ಆದರೆ ಈಗ ಜೂನ್ ತಿಂಗಳ ಹಣ ಇನ್ನೂ ಕೂಡ ಬಂದಿಲ್ಲ. ಅದಕ್ಕೆ ಒಂದಷ್ಟು ಕಾರಣಗಳಿದ್ದು, ಈ ಒಂದು ಜುಲೈ ತಿಂಗಳ ಎಂಡ್ ಹೊತ್ತಿಗೆ ಆ ಪ್ರಧಾನಮಂತ್ರಿಯವರು ಒಂದು ವಿಶೇಷ ಕಾರ್ಯಕ್ರಮವನ್ನ ಮಾಡಿ ರೈತರ ಖಾತೆಗೆ ಆ ಒಂದು ಹಣವನ್ನ ಜಮೆ ಮಾಡಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದಾರಂತೆ. ಅದಕ್ಕೋಸ್ಕರ ಈ ಒಂದು ಯೋಜನೆಯ ಇಪ್ಪತ್ತನೇ ಕಂತಿನ ಹಣ ಇನ್ನೂ ಕೂಡ ಬಂದಿಲ್ಲ. ಆದರೆ ಈ ಒಂದು ಯೋಜನೆಯ ಇಪ್ಪತ್ತನೇ ಕಂತಿನ ಹಣವನ್ನ ನೀವು ಪಡ್ಕೊಳ್ಬೇಕು ಅಂತ ಹೇಳಿದ್ರೆ ಈ ಒಂದು ಕೆಲಸವನ್ನ ನೀವು ಮಾಡ್ಲೇಬೇಕು. ನೀವು ಮಾಡ್ತಕ್ಕಂಥ ಒಂದು ಸಣ್ಣ ತಪ್ಪು ಕೂಡ ಈ ಯೋಜನೆಯ ಇಪ್ಪತ್ತನೇ ಕಂತಿನ ಹಣ ಬರ್ದೇ ಇರಂಗೆ ಮಾಡ್ಬಿಡುತ್ತೆ. ಸೊ ನೀವು ಎಚ್ಚರಿಕೆಯಿಂದ ಈ ಯೋಜನೆಯ ಬಗ್ಗೆ ನೀವು ತಿಳ್ಕೊಳ್ಬೇಕಾಗತ್ತೆ. ಹಾಗಾಗಿ ಆ ಒಂದು ಕೆಲಸ ಏನಪ್ಪಾ, ಆ ಒಂದು ಕಾರ್ಯ ಏನಪ್ಪಾ ಅಂತ ಹೇಳಿದ್ರೆ ಇ ಕೆ ವೈ ಸಿ ಪ್ರಕ್ರಿಯೆ. ಹೌದು, ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆಯ ಇಪ್ಪತ್ತನೇ ಕಂತಿನ ಹಣ ನಿಮ್ಗೆ ಬರ್ಬೇಕು ಅಂತ ಹೇಳಿದ್ರೆ ನೀವು ಇ ಕೆ ವೈ ಸಿ ಪ್ರಕ್ರಿಯೆಯನ್ನ ಪೂರ್ಣಗೊಳಿಸಿರ್ಬೇಕಾಗತ್ತೆ. ಹೌದು, ಅದರ ಜೊತೆಗೆ ನಿಮ್ಮ ಆಧಾರ್ ಕಾರ್ಡ್ ಹಾಗೆ ಬ್ಯಾಂಕ್ ವಿವರವನ್ನ ಕರೆಕ್ಟ್ ಆಗಿ ಕೊಟ್ಟಿರ್ಬೇಕು. ಈ ಮೂರು ಕೆಲಸವನ್ನ ನೀವು ಮಾಡಿದ್ರೆ ಮಾತ್ರ ಈ ಒಂದು ಯೋಜನೆಯ ಇಪ್ಪತ್ತನೇ ಕಂತಿನ ಹಣ ಸೇರಿದಂತೆ ಉಳಿದ ಕಂತುಗಳ ಹಣವನ್ನ ನೀವು ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗತ್ತೆ. ಹಾಗಾದ್ರೆ ನಾವು ಇ ಕೆ ವೈ ಸಿಯನ್ನ ಹೇಗ್ ಮಾಡಿಸ್ಬೇಕು ಅಂತ ನೀವು ಕೇಳಬಹುದು. ಇ ಕೆ ವೈ ಸಿಯನ್ನ ನೀವು ಎರಡ್ ಮೂರು ವಿಧಾನದಲ್ಲಿ ಮಾಡಿಸಬಹುದು. ಮೊದಲಿಗೆ ಬಯೋಮೆಟ್ರಿಕ್ ವಿಧಾನವನ್ನ ಅನುಸರಿಸಬಹುದು.
ನಮಗೆ ಅಷ್ಟು ಇದು ಇದ್ರ ಬಗ್ಗೆ ಗೊತ್ತಿಲ್ಲ, ಆನ್ಲೈನ್ ಎಲ್ಲ ಗೊತ್ತಿಲ್ಲ, ನಮಗೆ ಮೊಬೈಲೆಲ್ಲ ಯೂಸ್ ಮಾಡೋಕ್ಕೆ ಬರಲ್ಲ ಅನ್ನೋರಿಗೆ ಇದು the best ಅಂತ ಹೇಳ್ಬಹುದು. ಬಯೋಮೆಟ್ರಿಕಲ್ಲಿ ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ನಿಮ್ಮ ಆಸುಪಾಸು ಸಾಮಾನ್ಯ ಸೇವಾ ಕೇಂದ್ರ ಇರುತ್ತೆ. ಅಂದ್ರೆ ಈ ಒಂದು ಯೋಜನೆಗೆ ಸಂಬಂಧಪಟ್ಟಂತೆ ಸಾಮಾನ್ಯ ಸೇವಾ ಕೇಂದ್ರ ಅಂತ ಹೇಳ್ಬಿಟ್ಟಿರುತ್ತೆ. ಆ ಸಾಮಾನ್ಯ ಸೇವಾ ಕೇಂದ್ರಕ್ಕೆ ಹೋಗ್ಬಿಟ್ಟು ನಿಮ್ಮ ಬೆರಳಚ್ಚನ್ನ ಕೊಟ್ಬಿಟ್ಟು ಬರಬೇಕಾಗತ್ತೆ. ಅಂದ್ರೆ ತಂಬ್ ಇಂಪ್ರೆಷನ್ ಅನ್ನ ಕೊಟ್ಬಿಟ್ಟು ನೀವು ಬರಬೇಕಾಗತ್ತೆ. ಅದರ ಜೊತೆಗೆ ಕೆಲವ್ರಿಗೆ ತಂಬು ವರ್ಕೌಟ್ ಆಗಲ್ಲ, ಅಂದ್ರೆ ಸ್ವಲ್ಪ ವಯಸ್ಸಾಗಿರೋರ್ಗೆ ತಂಬು ವರ್ಕ್ ಆಗದೆ ಇರುವಂತಹ ಸಂದರ್ಭದಲ್ಲಿ ಫೋಟೋವನ್ನ ಅಂದ್ರೆ ಮುಖದ ಛಾಯೆಯನ್ನ ಅಥವಾ ಮುಖದ ಕಾಪಿಯನ್ನ ತೆಗೆದುಕೊಳ್ತಾರೆ. ಇನ್ನು ಅಂಗವಿಕಲರಿಗೂ ಅಷ್ಟೇನೆ ಮುಖದ ಒಂದು ದೃಢೀಕರಣವನ್ನ ಮಾಡ್ತಾರೆ. ಸೊ ಇದು ಒಂದು ಆಪ್ಷನ್ ನಿಮ್ಗೆ. ಇಲ್ಲ ನನಗೆ ಸ್ವಲ್ಪ ನನ್ನ ಮಕ್ಕಳೆಲ್ಲ ಸಪೋರ್ಟ್ ಮಾಡ್ತಾರೆ, ನಾನು ಒ ಟಿ ಪಿ ಮೂಲಕ ಮಾಡಬಹುದಾ ಅಂತ ಕೇಳಿದ್ರೆ ಖಂಡಿತವಾಗಿಯೂ ಕೂಡ ಒ ಟಿ ಪಿ ಮೂಲಕನೂ ಕೂಡ ಮಾಡಬಹುದು. ಏನ್ ಮಾಡ್ಬೇಕಪ್ಪ ಅಂತ ಹೇಳಿದ್ರೆ, ನಿಮ್ಮ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರ್ತಕ್ಕಂಥ ಮೊಬೈಲ್ ಫೋನನ್ನ ತೆಗೆದುಕೊಂಡು ನೀವು ಒ ಟಿ ಪಿ ಮೂಲಕ ಈ ಒಂದು ಪ್ರಕ್ರಿಯೆಯನ್ನು ಮುಗಿಸಬಹುದು. P M Kisan dot G O V dot ಇನ್ಗೆ ಹೋಗ್ಬಿಟ್ಟು ಭೇಟಿ ಕೊಟ್ಟು ಅಲ್ಲೂ ಕೂಡ ನೀವು ಒ ಟಿ ಪಿ ಮೂಲಕ ಈ ಒಂದು ಪ್ರಕ್ರಿಯೆಯನ್ನ ಪೂರ್ಣಗೊಳಿಸಬಹುದು. ಆಧಾರ್ ಕಾರ್ಡನ್ನ ಅಥವಾ ಇ ಕೆ ವೈ ಸಿ ಪ್ರಕ್ರಿಯೆಯನ್ನ ಪೂರ್ಣಗೊಳಿಸಬಹುದು. ಇನ್ನು ಇದರ ಜೊತೆ ಜೊತೆಗೆ ಇಷ್ಟು ಮಾಡಿದ್ರೆ ಸಾಲದು, ಆ ಪಟ್ಟಿಯಲ್ಲಿ ಹೋಗ್ಬಿಟ್ಟು ನಿಮ್ಮ ಹೆಸರಿದ್ಯಾ ಅಂತ ಅಂದ್ಬಿಟ್ಟು ಚೆಕ್ ಮಾಡ್ಬೇಕಾಗತ್ತೆ. ಏ ಬಿಡಪ್ಪ, ನನ್ಗೆ ಹತ್ತೊಂಬತ್ತು ಕಂತಿನವರೆಗೂ ಬಂದ್ಬಿಟ್ಟಿದೆ, ಇನ್ನು ಇಪ್ಪತ್ತನೇ ಕಂತಿನ ಬರಲ್ವಾ ಅಂತ ಅನ್ಕೊಬಹುದು. ಖಂಡಿತವಾಗಿಯೂ ಕೂಡ ಬರೋದಿಲ್ಲ ಕೆಲವೊಬ್ರಿಗೆ. ಯಾಕಂತಂದ್ರೆ ಇಲ್ಲಿ ಮೋಸ ಮಾಡಿ ಈ ಒಂದು ಯೋಜನೆಯ ಲಾಭವನ್ನ ಪಡಿತಿರ್ತಕ್ಕಂಥವ್ರು ತುಂಬಾ ಜನ ಇದ್ದಾರೆ. ಅಂಥವ್ರನ್ನ ಪಟ್ಟಿಯಿಂದ ಹೊರಗಡೆ ತೆಗೆದು ಹಾಕಬೇಕು ಅಂತಾನೆ ಈ ಒಂದು ಯೋಜನೆಯನ್ನ ಇ ಕೆ ವೈ ಸಿ ಪ್ರಕ್ರಿಯೆ ಮೂಲಕ ಪೂರ್ಣಗೊಳಿಸ್ತಾ ಇರೋದು. ಹಾಗಾಗಿ ನಿಮ್ಮ ಹೆಸರು ಇದೆಯಾ ಇಲ್ವಾ ಅನ್ನೋದನ್ನ ಕನ್ಫರ್ಮ್ ಮಾಡ್ಕೊಳ್ಳಿ. ಹಾಗೆ ಕಂತಿನ ಸ್ಥಿತಿ ಅಂದ್ರೆ ಇಪ್ಪತ್ತನೇ ಕಂತಿನ ಹಣ ಬರೋದ್ರಲ್ಲಿದ್ಯಾ, ಬರದೇ ಇರೋದ್ರಲ್ಲಿದ್ಯಾ, ಏನಾದ್ರು ಪ್ರಾಬ್ಲಮ್ ಇದೆಯಾ, ಸ್ಟಕ್ ಆಗಿದೆಯಾ, ಇದ್ರ ಬಗ್ಗೆ ನೀವು ಮಾಹಿತಿಯನ್ನ ಕೊಡ್ ತಗೊಳ್ಬೇಕಾಗತ್ತೆ. ನೋ your status ಅಂತ ಹೇಳ್ಬಿಟ್ಟು ಆ ಒಂದು ವೆಬ್ಸೈಟ್ ಅಲ್ಲಿ ಹೋಗ್ಬಿಟ್ಟು ನೀವು ಚೆಕ್ ಮಾಡಿದ್ರಿ ಅಂತಂದ್ರೆ ಅಲ್ಲಿ ನಿಮ್ಮ ಸ್ಟೇಟಸ್ ಚೆಕ್ ಆಗುತ್ತೆ. ಬೆನಿಫಿಷಿಯರಿ ಸ್ಟೇಟಸ್ ಅಂತ ಕೊಟ್ರು ಕೂಡ ಅಲ್ಲೂ ಕೂಡ ನಿಮ್ಮ ಸ್ಟೇಟಸ್ ಏನಿದೆ ಅಂದ್ರೆ ಹಣ ಬರುತ್ತಾ ಇಲ್ವಾ, ಬರ್ತಾ ಇದೆಯಾ, ಏನ್ ಪ್ರಾಬ್ಲಮ್ ಆಗಿದೆ, ಏನ್ ಕೆಲಸ ಮಾಡಬೇಕಾಗಿದೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಕೂಡ ಸಿಗುತ್ತೆ. ಸೊ ಸಾಮಾನ್ಯ ಸೇವಾ ಕೇಂದ್ರಕ್ಕೆ ಹೋಗ್ಬಿಟ್ಟು ನೀವು ಕೇಳಿದ್ರು ಮಾಹಿತಿ ಸಿಗುತ್ತೆ. ಇಲ್ಲ ಆನ್ಲೈನಲ್ಲೇ ಮಾಡ್ಕೊಂತೀನಿ ಅಂತ ಹೇಳಿದ್ರೆ ಆಗ್ಲೇ ಹೇಳ್ದಂಗೆ ವೆಬ್ಸೈಟಿಗೆ ಹೋಗ್ಬಿಟ್ಟು ಕೂಡ ನೀವು ಅಲ್ಲಿ ಬೆನಿಫಿಷಿಯರಿ ಸ್ಟೇಟಸ್ ಅಲ್ಲಿ ಚೆಕ್ ಮಾಡಿದ್ರಿ ಅಂತ ಹೇಳಿದ್ರೆ ನಿಮಗೆ ಒಂದಷ್ಟು ಮಾಹಿತಿ ಸಿಗುತ್ತೆ. ಸೊ ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಕೊಟ್ಟು ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.